ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕನ್ನಡಪ್ರಭ ಪತ್ರಿಕಾ ಮಾಧ್ಯಮ ಬಳಗದ ವತಿಯಿಂದ ಸಾಧಕರಿಗೆ ಸನ್ಮಾನ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂನ ಮಹಿಳಾ ಕಲ್ಯಾಣ ಸಂಸ್ಥೆಯಲ್ಲಿ ಕನ್ನಡಪ್ರಭ ಪತ್ರಿಕಾ ಬಳಗ ಬೆಳಗಾವಿ, ಭಾರತೀಯ ಗ್ರಾಮೀಣ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸತ್ಕಾರ ಮೂರ್ತಿಗಳಾದ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮದ ಶ್ರೀ ಕಲಗೌಡ ಬಿ ಪಾಟೀಲ್, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು, ಇವರಿಗೆ ಸಮಾಜ ಸೇವಕರಾದ ಎ ಬಿ ಬಾಗೇವಾಡಿ ಅವರು ಸತ್ಕರಿಸಿದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತ ಪತ್ರಕರ್ತರಾದ ಎ ಎಂ ಕರ್ನಾರ್ಚಿ, ನಿರಂಜನ್ ಶಿರೂರ್, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಪ್ರಕಾಶ್ ಹೊಸಮನಿ, ಸ್ಥಳೀಯ ವೈದ್ಯರಾದ ಎಂಬಿ ಕಮ್ತೆ, ಸಮಾಜ ಸೇವಕರಾದ ಎಲ್ ಬಿ ಪೂಜಾರಿ, ರುಸ್ತುಂಪುರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮ್ಸಿ ಬೋರಬಗೋಳ್, ಮಹಿಳಾ ಕಲ್ಯಾಣ ಸಂಸ್ಥೆ ಅಧ್ಯಕ್ಷರಾದ ದ್ರಾಕ್ಷಾಯಿಣಿ ಹಾಗೂ ಶ್ರೀ ಬಸವೇಶ್ವರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶ್ರೀ ಬಸವೇಶ್ವರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಎ ವೈ ಸೋನ್ಯಾಗೋಳ್ ನಿರೂಪಿಸಿ ವಂದಿಸಿದರು. ವರದಿ ನಿರಂಜನ್ ಶಿರೂರ್.
ಇವತ್ತಿನ ದಿನ ಮಹಿಳಾ ಕಲ್ಯಾಣದ ಆಪಿ ಆಪಿ ಸಂಘದ ಆಫೀಸಿನಲ್ಲಿ ಈ ಕನ್ನಡ ಪ್ರಭಾದವರು ನನಗೆ ಸತ್ಕಾರ ಸಮ ಇಪ್ಪತ್ತೈದನೇ ವರ್ಷದ ಬೀಳ್ಕೊಡು ಸಮಾರಂಭದ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಅದಕ್ಕಾಗಿ ನಾನು ಆ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಸರ್, ಮತ್ತೆ ನಿಮಗೆ ಮುಂದೆ ಜೀವನದಲ್ಲಿ ಯಾವ ಸಮಾಜ ಸೇವೆಗಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ?
ಈ ಸತ್ಕಾರ ಅನ್ನೋದು ಹೆಂಗೈತ್ರಿ, ಒಬ್ಬ ಮನುಷ್ಯ ಮ್ಯಾಲೆ ಎಳಾತ ಅಂತ ನಾಲ್ಕು ಮಂದಿ ಗುರ್ತಾ ಹಿಡಿದು ಎಬ್ಬಿಸಿದಾಗ ಇದು ಸತ್ಕಾರ ಆಕೈತಿ. ಸತ್ಕಾರ ಅಂದರೆ ಎಲ್ಲರಿಗೂ ಸತ್ಕಾರ ಆಗೋದಿಲ್ಲ. ಇನ್ನೂ ಇದೆ, ನಾ ಹೆಚ್ಚಿನ ಒತ್ತು ಕೊಡ್ತೇನೆ ಇದ್ರಿ. ಸತ್ಕಾರದಿಂದ ಮಾಡಿದಾರ್ತಲ್ಲ, ಸತ್ಕಾರ ಮಾಡೋದು ನನಗೆ ಒಟ್ಟು ಕೆಲಸ ಮಾಡೋದೈತಿ. ಜನಸಾಮಾನ್ಯ ಕೆಲಸ ಮಾಡಬೇಕು, ಏನೇ ಮಾಡ್ಬೇಕಂತ ಇಚ್ಛೆ ಐತಿ. ಈಗ ನಾ ಕಾಲೇಜ್ ಡೇಸಿಂದನೂ ಇದನ್ನು ಮಾಡ್ಕೋತ ಬಂದರು. ಆಗ ಹೆಂಗೆ ಕಾಲೇಜ್ದಾಗ ಜಿ ಎಸ್ ಗಿ ಎಸ್ ಮಾಡ್ತಾರೆ, ಅಥವಾ ಪ್ರತಿಯೊಬ್ಬರನ್ನ ನಮ್ಮ ಊರವ್ರನ್ನ ಜಿ ಎಸ್ ಮಾಡೋದು ಇದೇ. ಆಗಿಂದನೂ ಕಾಲೇಜಿದಾಗ ರೂಢ ಐತಿ. ಈಗೂ ನಾವು ಗ್ರಾಮೀಣ ಪ್ರದೇಶದಲ್ಲಿ ನಾವೇನು ಮಾಡ್ತೇವೆ, ಈ ಪಂಚಾಯತಿ ಎಲೆಕ್ಷನ್ ಇವೆಲ್ಲ ಇವು ಎಲೆಕ್ಷನ್ ಮಾಡ್ಕೋತ ಮಾಡ್ಕೋತ ಅದೇ ರೂಢ ಈಗ ಈಗ ಐತಿ. ರಾಜಕಾರಣಿಯಾಗಿ ಬೆಳೆದವು. ಈಗ ಒಂದು ಎಲೆಕ್ಟ್ರಿಕ್ ಸೊಸೈಟಿ ಅಧ್ಯಕ್ಷರಾಗಿದ್ದವು. ಈ ಪ ಹತ್ತು ವರ್ಷಗಳ ಕಾಲ ಎಲೆಕ್ಟ್ರಿಕ್ ಸೊಸೈಟಿ ನಾವು ಸಂಘ ಸಂಘದಲ್ಲಿ ನಿರ್ದೇಶಕ ಕೆಲಸ ಮಾಡಿ ನಾನು ಜನ ಮೆಚ್ಚುಗೆಯನ್ನು ಪಡೆದಿದ್ದೇವೆ. ಅದೇ ಥರ ನಾ ಮುಂದೆ ಈಗ ನಾವು ಯಾವುದೇ ನಮ್ಮ ತಾಲೂಕಿನ ಟಿ ಸಿ ಗಿ ಸಿ ಇರ್ಬೋದು, ಯಾರೇ ಒಂದು ಕಾಲಿಗೆ ನಾವು ಹೋಗೊಟ್ಟು ಅದರ ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ಇಚ್ಛೆ ಪಡ್ತೇವೆ.
ಸರ್, ತಾವು ರಾಜಕೀಯ ಕ್ಷೇತ್ರದಲ್ಲಿ ಮುಂಬರುವ ಒಂದು ಒಬ್ಬ ಪ್ರಭಾವಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಯಾವ ರೀತಿಯ ಕಾರ್ಯವನ್ನು ನಿರ್ವಹಿಸಬೇಕು?
ಈಗ ನೋಡ್ರಿ, ಬರೋ ಜಿಲ್ಲಾ ಪಂಚಾಯತ್ ತಾಲೂಕು ಚುನಾವಣೆ ಅದಾವೆ. ಆದ್ರೆ ನಾವೇನು ನಾವು ನಿಲ್ತೇವು ಮಾಡ್ತೇವೆ ಅಂತ ಹೇಳಂಗಿಲ್ಲ. ನಮ್ಮ ಕಾರ್ಯಕರ್ತರದಾರ, ಯಾವ ನಮ್ಮ ಯಾವ ನಮ್ಮ ಪ ಪಕ್ಷದ ಬಿ ಜೆ ಪಿ ಕಾರ್ಯಕರ್ತದಾರ, ಅವ್ರು ನಿಲ್ಲಿಸಿ ಆರಿಸಿ ತರಬೇಕು ಅನ್ನೋ ಇಚ್ಛಾಶಕ್ತಿ ಇದೆ ಹೊರತು ಬೇರೆ ನಮ್ಮದು ಉದ್ದೇಶ ಇಲ್ಲ.
ಮುಖ್ಯ.
ಸರ್, ಪತ್ರಕರ್ತರ ಬದಲು ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪತ್ ಪತ್ರಕರ್ತರು ಈಗ ಪತ್ರಕರ್ತರು ನಾನು ಬೇರೆ ಎಲ್ಲ ಕಡೆ ಅಡ್ಡಾಡಿ ನೋಡ್ತೇನೆ ರೀ. ನಮ್ಮಲ್ಲಿ ಹುಕ್ಕೇರಿ ತಾಲೂಕಿನಾದ್ಯಂತ ಪತ್ರಕರ್ತರು ಇಂಥ ಒಳ್ಳೆಯ ಪತ್ರಕರ್ತರು ಪ್ರತಿಯೊಂದವರು ನೈಜ ರೂಪದ ಏನು ಸ್ಥಿತಿ ಐತೆ ಅದು ವಸ್ತುಸ್ಥಿತಿ ಬರೆದು ಪಬ್ಲಿಷ್ ಮಾಡಿ ಅದನ್ನು ಜ ಯಾವುದೋ ಒಂದು ಡಿಪಾರ್ಟ್ಮೆಂಟ್ಗೆ ಇದು ಕನ್ವಿನ್ಸ್ ಮಾಡಿ ಹಿಂಗಿದೈತಿ ಇದೈತಿ ಅದು ಕೆಲಸ ಆಗ್ಬೇಕಂತೇಳಿ ನಿಮ್ಮ ಪತ್ರಕರ್ತರ ವ್ಯಕ್ತಪಡಿಸ್ತಾ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಬಸವೇಶ್ವರ ಕಾಲೇಜಿನ ಕ್ಲರ್ಕ್ ಆಗಿ ಕೆಲಸ ಮಾಡತಕ್ಕಂಥ ನಮ್ಮ ಬಾಗೇವಾಡಿಯವರು ಇರ್ಬೋದು, ಹಾಗೆ ನಮ್ಮ ಡಾಕ್ಟರ್ ವೃತ್ತಿ ಪ್ರಾಕ್ಟೀಸ್ ಮಾಡೋದು ಹಿಡ್ಕಲ್ ಡ್ಯಾಮ್ದಲ್ಲಿ ನಮ್ಮ ಡಾಕ್ಟರ್ ಇರ್ಬೋದು, ಹಾಗೆ ನಮ್ಮ ಸು ಗ್ರಾಮ ಪಂಚಾಯತ್ ಸದಸ್ಯರು ರುಸ್ತುಂಪುರದಂಥ ಭೀಮ್ಸಿ ಗುರುಗಳು ಇರ್ಬೋದು, ಹಾಗೆ ನಮ್ಮ ಪೂಜಾರಿ ಸರ್ ಇರ್ಬೋದು, ಹಾಗೆ ಪತ್ರಿಕೆ ಮಾಧ್ಯಮ ಕರ್ನಾಟಕ ಇರ್ಬೋದು, ಮತ್ತು ಮಹಿಳಾ ಸಂಘದ ಮೇಡಮ್ ಆದಂಥ ಸರೋಜಿನಿ ಮೇಡಮ್ ಇರ್ಬೋದು, ಹಾಗೆ ಇಲ್ಲಿ ನಡೆದಕ್ಕೆ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ನಮ್ಮ ಮಹಿಳಾ ಸಂಘದ ಮಹಿಳಾ ಸಂಘದ ಸದ ನಮ್ಮ ಮಹಿಳಾ ಬಾಗೇವಾಡಿಯವರು ಫೋನ್ ಹಚ್ಚರು, ನಮ್ಮ ಕರ್ನಾಚಿಯವರು ಫೋನ್ ಹಚ್ಚರು ಬರ್ರಿ ಅಂತೇಳಿ. ಮತ್ತು ನಾ ಸತ್ಕಾರ ಅಂದ್ರೆ ಮೊದಲ ಬರೋದಿಲ್ಲ, ಪೈಲ ಸತ್ಕಾರ ಅಂದ್ರೆ ಬರಂಗಿಲ್ಲ. ಯಾಕಂದ್ರೆ ಏನು ಸತ್ಕಾರ ಅಂದ್ರೆ ನಾವೇನು ಅಂಥದ್ದೇನು ಕೊಡುಗೆ ಏನು ಮಾಡಿರಂಗಿಲ್ಲ, ನಮ್ಮ ಸತ್ಕಾರ ಮಾಡತ್ತಾರೆ ಈಗ. ಇದನ್ನ ಅಂತ ಸತ್ಕಾರ ಮಾಡ್ಕೊ ಇರ್ತಾರೆ. ನಾ ಬಾಗೇವಾಡಿ ಏನು ಸತ್ಕಾರ ಏನು ಬೇಡಪ್ಪ ಬಾಗೇವಾಡಿ ಅಂತ ಹೇಳ್ಬಿಡ್ತೀವಿ. ಎಲ್ಲೇ ಫಂಕ್ಷನ್ದಾಗನು ನಮ್ಮ ಇಲ್ಲ ಎಲ್ಲ ಕಡೆ ಕರೀತಾರೆ ನನ್ನ ಸತ್ಕಾರ ಗಿತ್ಕಾರ ನಾ ಬರೋದಿಲ್ಲ, ಏನು ಅಂಥದ್ದೇನು ನಮ್ದೇನು ಕೊಡುಗೆ ಆಗಿಲ್ಲ, ಬೇಡಪ್ಪ ಸತ್ಕಾರ ಅಂತ ಹೇಳ್ತಿರ್ತಾನು. ಹಿಂಗಾಗಿ ನಾ ಸತ್ಕಾರ ಅಂದ್ರೆ ಎಲ್ಲೂ ವಿಶೇಷ ಮನವಾಳ ಇಲ್ಲಿ ಬಂದಿಂದ ಏನಾಗ್ತದೆ ಇವ್ರು ಸತ್ಕಾರ ಮಾಡ್ತಾರ ಅನ್ನೋದು ಇಲ್ಲೇ ಗುರ್ತಾಗ್ತದ ನನಗೆ. ಹಿಂಗಾಗಿ ಇವತ್ತು ವಿಷಯ ಅಂದ್ರೆ ಕನ್ನಡ ಪ್ರಭ ಕನ್ನಡ ಪ್ರಭ ಪತ್ರಿಕೆ ಒಂದು ಇಪ್ಪತ್ತೈದು ವರ್ಷಗಳ ಇತಿಹಾಸಗಳು. ಮೊನ್ನೆ ಅದು ಕನ್ನಡ ಬೆಳ್ಳಿ ಹಬ್ಬ ಅಂತೇಳಿ ಇಪ್ಪತ್ತೈದು ಅಲ್ಲೂ ಕರೆದಿರು ನಾನು, ಸತ್ಕಾರ ಐತ್ರಿ ಬರ್ರಿ ಅಂತ ಹೇಳಿದ್ರು, ನಾನು ಹೋಗಿಲ್ಲ. ಇವ್ರು ಕರ್ನಾಟಕ ಅವ್ರು ಬೆನ್ನ ಐತ್ರಿ ನನಗೆ ಬರ್ರಿ ಬರ್ರಿ ಅಂತೇಳಿ, ಹಾಗೂ ನಾವು ಅಲ್ಲಿ ಹೋಗಲಿಲ್ಲ. ಅಂದ್ರೆ ಸತ್ಕಾರ ಬಿಡಪ್ಪ ಸತ್ಕಾರ ಇದೆ ಗುರ್ತ ಇದು ಮಾಡ್ತಾ ಹೋಗಿಲ್ಲ. ಉದ್ದೇಶ ಸತ್ಕಾರ ಅಂದ್ರೆ ಏನ, ನಾವೊಂದು ನಾಲ್ಕು ಒಳ್ಳೆ ಕೆಲಸ ಮಾಡ್ಬೇಕು, ಸಾಮಾಜಿಕ ಸಾಮಾಜಿಕ ಒಳ್ಳೆ ಸತ್ ಕೆಲಸ ಮಾಡಿದ್ರೆ ಸತ್ಕಾರ ಮುಖ್ಯ ಅಲ್ಲ. ನಿಮ್ಮ ಬಾಯಾಗ ನಾ ಅದನ್ನ ಇವ್ರು ನಮ್ಮ ಫಾದರ್ ಕೈಯಾಗ ಇವ್ರ ನಮ್ಮ ಫಾದರ್ ಕೂಡ್ ಕುಡ್ತರು ಅನ್ನ ಇವ್ರು ನೋಡಿ ದೂರ ಹೋಗಿ ನಮ್ಮ ಫಾದರ್.
ಭಗವಂತ ಕೂಡ ಅವರನ್ನು ಕೂಡ ಮಾಡಲಿ, ಸಮಾಜ ಸೇವೆಯಲ್ಲಿ ತೊಡಗಲಿ ಅಂತ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ವಂದನೆಗಳನ್ನು ಎಲ್ಲರ ಪರವಾಗಿ ಸಲ್ಲಿಸ್ತಾ ಈ ಕಾರ್ಯಕ್ರಮ ಆ, ತಮ್ಮ ತರಗತಿಯ ಅವಧಿಗಳನ್ನು ಬಿಟ್ಟು ಈ.